ನೀವು ಇಷ್ಟೊಂದು ಚಾರ್ಜ್, ಮೆಡಿಸನ್ನ ಫ್ರೀ ಕೊಡ್ತಾರೆ, ಯಾಕೆ ಕೊಡ ನೀವು ಚಾರ್ಜ್ ಇಸ್ಕೊಂತೀರ? ಪೆಟ್ರೋಲ್ ಚಾರ್ಜ್ ಕೊಡ್ತಾ ಇದ್ದೀನಿ.
ಜಾನುವಾರುಗಳ ಆರೋಗ್ಯ ಮತ್ತು ಅವುಗಳ ರಕ್ಷಣೆಗಾಗಿ ರೈತರ ಮನೆ ಬಾಗಿಲಿಗೆ ತುರ್ತು ಅಗತ್ಯ ಚಿಕಿತ್ಸೆಗಾಗಿ ಸಂಚಾರಿ ಪಶು ಚಿಕಿತ್ಸಾ ಘಟಕ ಆರಂಭ ಮಾಡುವ ಮೂಲಕ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವ ವಿಶೇಷ ಯೋಜನೆಗಳು ಅನುಷ್ಠಾನಗೊಂಡಿದ್ದರೂ ಸಹ ಈ ಪಶು ನಿರೀಕ್ಷಕಿಗೆ ಯಾವುದೇ ಸೌಲಭ್ಯ ಇಲ್ಲವಂತೆ. ಮನೆ ಬಾಗಿಲಿಗೆ ಬಂದು ಪಶುಗಳಿಗೆ ಚಿಕಿತ್ಸೆ ನೀಡಿದರೆ 300ರಿಂದ 500 ರೂಪಾಯಿ ಫಿಕ್ಸ್ ಮಾಡಿಕೊಂಡಿರುವ ಈ ಪಶು ನಿರೀಕ್ಷಕಿಯ ಹೆಸರು ಮಾತ್ರ ನಿಗೂಢ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಪಿವಿಪುರ ಪಶುವೈದ್ಯಕೀಯ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಇವರು ಹತ್ತಿರದ ಯಾವುದೇ ಗ್ರಾಮಕ್ಕೆ ಹೋದರೂ ರೈತ ಹಣ ಕೊಡಲೇಬೇಕು. ಜಪ್ಪಯ್ಯ ಅಂದರೂ ಯಾರಿಗೂ ಬಗ್ಗೋಲ್ಲ. ಸರ್ಕಾರದಿಂದ ಯಾವುದೇ ಸೌಲಭ್ಯ ಇಲ್ಲ, ನಾನೇ ಸ್ವಂತ ಮೆಡಿಸಿನ್ ತಂದು ಚಿಕಿತ್ಸೆ ನೀಡೋದು ಅಂತ ಅಮಾಯಕ ರೈತರಿಗೆ ದಾಸವಾಳ ಮುಡಿಸಿ ಹಣ ಕೀಳುವ ಈ ವಿಡಿಯೋ ಎಲ್ಲೆಡೆ ಸಖತ್ ವೈರಲ್ ಆಗಿರುವಂಥದ್ದು.
ಮರೆ, ನೀವು ಇಷ್ಟೊಂದು ಚಾರ್ಜು, ಮೆಡಿಸನ್ನ ಫ್ರೀ ಕೊಡ್ತಾರೆ, ಯಾಕೆ ಕೊಡ ನೀವು ಚಾರ್ಜ್ ಇಸ್ಕೊಂತೀರ?
ಫ್ರೀ. ನಿನ್ನೆ ನಾನು ಬಂದು ಹಾಕೊಂಡ್
ಮೇಡಮರೇ, ಮೇಡಮರೇ,
ಪೆಟ್ರೋಲ್ ಚಾರ್ಜ್ ಕೊಡ್ತಾ ಇದ್ದೀನಿ, ಪೆಟ್ರೋಲ್ ಚಾರ್ಜ್ ನೀವು ಬಂದು ಒಯ್ಯೋದಕ್ಕೆ.
ಏನು ಏನಪ್ಪ, ಆ ಕ್ಲೂನಿ ಮೆಗ್ಗು ಐವರ್ಮೆಕ್ಟಿನ್ ಎಲ್ಲ ಇಂಜೆಕ್ಷನ್ ದುಡ್ಡು
ಮೇಡಮರೇ, ಕೊಡ್ತೀವಿ ಕೊಡ್ತೀವಿ ಮೇಡಮರೇ.
ಏ ತಡೆಯಮ್ಮ, ತೆಗಿತ್ತಾಗ.
ಕೊಟ್ಟು ಏನು ಏನು ಏನು?
ಏನು Government hospital ಚಾರ್ಜು ಪೆಟ್ರೋಲ್
government hospital ಅಂದ್ರೆ ನಿನ್ ಮನೆ ಬಾಕ್ಲಿಗೆ ಬಂದ್ ಮಾಡ್ಬೇಕಾ?
ಮೇಡಮರೇ,
ಕೊಟ್ಟಿನಿ.
ನಿನ್ ಮನೆ ಬಾಕ್ಲಿಗೆ ಬಂದ್ ಮಾಡ್ಬೇಕು ಅಂತ ಐತಾ ರೂಲ್ಸ್?
ಹ್ಞೂ, ಮತ್ತೆ
ಮಾತಾಡ್ರಿ ಮೇಡಮ್.
ಬರಲ್ಲ. ನಿನ್ ಮನೆ ಬಾಕ್ಲಿಗೆ ಬರಲ್ಲ.
ಯಾಕೆ ಬರಲ್ಲ? ಯಾಕೆ ಬರಲ್ಲ?
ನಾನು ಹಾಸ್ಪಿಟ್ಲಿಗೆ
ಇರ್ಲಕ್ಕೆ
ಯಾಕೆ
ಹೊಡ್ಕೊಂಬರ್ತೀನಿ.
ಅಲ್ಲ ಮೇಡಮ್ ಅವರೇ, ಆಯ್ತು, ನೀವ್
ಬರಲ್ಲ?
ಮೇಡಮರೇ,
ಹೇಳ ಸರಿ, ನೀವ್ ಹೇಳ ಸರಿ.
ಯಾಕೆ ಬರಲ್ಲ?
ಸುಸ್ತದವ, ಮತ್ತೆ ಏನ್ ಮಾಡ್ಬೇಕು ಮತ್ತೆ?
ಅದಕ್ಕೆ ಬಂದಿದ್ದೀನಿ ತಾನೆ,
ಮತ್ತೆ ಎತ್ತಕಣವನ
ಅಲ್ಲ, ಸುಸ್ತದವು ಅಲ್ಲ,
ಬಂದು ಬಾಟ್ಲ್ ಹಾಕಿ ಇಂಜೆಕ್ಷನ್ ಎಲ್ಲ ಹಾಕಿದೀನಿ ತಾನೆ, ದುಡ್ಡು ಕೊಟ್ಟಿರೋದ.
ನೋಡ್ರಿ.
ಪೆಟ್ರೋಲಿ ಚಾರ್ಜ್ ಮಾತ್ರ, ಪೆಟ್ರೋಲಿ ಮಾತ್ರ ಕೊಡ್ತಾರೆ ಅಷ್ಟೇ, ಯಾರು ಕೊಡಲ್ಲ.
ಐವರ್ ಮೆಕ್ಟಿನ್ ಹಾಕಿದೀನಿ, ಐವರ್ ಮೆಕ್ಟಿನ್ ಹಾಕ್ತೀನಿ,
ಈಗ ನಿನ್ನ 100 ರೂಪಾಯಿ
ಗೌರ್ಮೆಂಟ್ ಇಂದಾನೆ ಎಲ್ಲ ಕೊಡೋದು.
ಕ್ಲೂನಿ ಮೆಕ್ ಹಾಕಿದೀನಿ.
ಕೇಳ್ರಿ, ನಿನ್ನ 100 ರೂಪಾಯಿ
ಸುಮ್ನೆ ಯಾಕೆ ಹೇಳ್ತಾರ, ಸುಮ್ಮನೆ.
ಕೊಡೋಣ, ಕೊಡ್ತೀವಿ ಮೇಡಮರೇ.
ಹಾ, 300 ರೂಪಾಯಿ ಕೊಡಪ್ಪ, 300 ರೂಪಾಯಿ ಕೊಡು.
ಕೊಡ್ತೀನಿ. ನಿನ್ನ 100 300 ರೂಪಾಯ ಕೊಡಲ್ಲ, ಹೋಗು, ನಾನು ಮಾಡ್ಕೊಂಬಂದು ಗೊತ್ತೈತೆ.
ಮೇಡಮರೇ, ಈಗ ಕೊಡೋಣ, ಕೊಡ್ತೀವಿ
ಫೋನ್ ಮಾಡಾನೆ, ಹೆಡ್ ಆಫೀಸ್ ಮಾಡಾನೆ, ಮಾಡ್ತೀನಿ.
ಮಾಡು, ಅದೇನು ಮಾಡ್ತಿ ಮಾಡು, ಮಾಡು ಮಾಡು ಮಾಡು
ಅಯ್ಯೋ ಗೊತ್ತೈತೆ ನನಗೆ.
ಇರ್ತಾವ, ಏನ್ ಮಾಡ್ಬೇಕು?
ಮೇಡಮರೇ, ಬಿಡ್ರಿ ಅವ್ರಿಗೇನು. ಈಗ
ಅಲ್ಲೇ ಲೇ ಲೇ ಲೇ,
ಮಾಡು.
ನಿಮ್ ಚಾರ್ಜ್
ನೀವೇ ಇಷ್ಟ.
ಅಲ್ಲೇ ಇಟ್ಕೋಬೇಡ, ಮಾಡು ಮಾಡು ಮಾಡು, ತಗೋ.
ಹಾ, ಮಾಡ್ತೀನಿ. ಆಗ ಇಲ್ಲೇ ನಿಲ್ಸ ಗಾಡಿಯ.
ಅಯ್ಯೋ ರಾಮ, ಇಲ್ಲೇ ನಿಂತ್ಕೊಂತಿದ್ದಾನೆ ಭಯನೇ ನಿಂದು.
ಅಲ್ಲ ಮೇಡಮರೇ, ನಾ ಒಂದೇ ದಿನ 500 ರೂಪಾಯಿ ಕೊಟ್ಟಿನಿ ನಾನು
ಮತ್ತೆ
ಭಯನಾ?
ನಿನ್ಗೆ ಮೇಡಮರೇ.
ನಾನು ಪೆಟ್ರೋಲ್ ಚಾರ್ಜ್ ಕೊಟ್ಟಿನಿ,
ಮೆಡಿಸಿನ್ ಎಲ್ಲ ಎಲ್ಲಿಂದ ತಗೊಂಡ?
ಮೆಡಿಸನ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಕೊಡುತ್ತೆ ಸರ್ಕಾರದಿಂದ.
ಯಾವನು ಕೊಟ್ಟಿಲ್ಲ, ಗೌರ್ಮೆಂಟ್ ಅನ್ನು ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಯಾಕೆ ಕೊಡಲ್ಲ? ಮಂತ್ರಿ ಕೊಡಲ್ಲ.
ಏ ತೋರ್ಸಿಲ್ಲೇನಪ್ಪ ಬಾಟ್ಲು?
ಅಲ್ಲ, ಮಂತ್ರಿ ಕೊಡಲ್ಲ.
ಮೇಡಮರೇ,
ಆ ಬಾಟ್ಲು ದುಡ್ಡು ಕೊಡ್ತಾನೆ ಇವನು.
ತಾಂಬರಿ ಇಲ್ಲಿ ಬಾಟ್ಲಿಯ, ಬಾಟ್ಲಿ ಎಲ್ಲ
ಮೇಡಮರೇ, ನಾನು ಒಂದೇ ದಿನ 500 ರೂಪಾಯಿ ಕೊಟ್ಟಿನಿ ನಿಮ್ಗೆ.
ಇಂಜೆಕ್ಷನ್ ಎಲ್ಲ
ಈ ರೀತಿಗೆ ಕೊಟ್ಟಿವಿ,
ತಾಂಬರಿ ಬಾಟ್ಲಿ.
ತಂದಾಕಿಲ್ವೇ ನಾನು?
ಇವಾಗ ಇಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ, ಕೊಡ್ತೀವಿ. ನಾನು ಕೊಟ್ಟಿಲ್ಲ 500 ರೂಪಾಯಿ ಒಂದೇ ದಿನ ಕೊಟ್ಟಿ. ನಾನು ಕೊಟ್ಟೆ ತಾನೆ 500 ರೂಪಾಯಿ ನಾನೇ ಕೊಟ್ಟಿನಿ ನಿನ್ಗೆ.
ಮೇಡಮ್, ನಾನೇ 1,500 ರೂಪಾಯಿ ಅದು ಕೊಟ್ಟೇನಿ ಇವಾಗ.
ಇಲ್ಲೇ ಹುಡುಗ ಅದವ್ರು ಯಾರು?
ನನಗೆ ಅವತ್ತು ಬಂದಿದ್ದು ಒಂದೇ ದಿನಪ್ಪ ನಾನು ಫೀಸ್ ಇಸ್ಕೊಂಡು ಹೋಗಿದ್ದೆ. ನಾನು ಇನ್ಯಾವತ್ತು ಯಾವತ್ತಲ್ಲಿ
ಮೇಡಮ್ ಇನ್ನ
ನೀನ್ ಬಂದಿದ್ದು ಒಂದೇ
ಬಂದಿದ್ದೀನ?
2 ದಿನ 300 300 ಕೊಟ್ಟಿರೋದು.
ದಿನ, ಅವನೇ 300 300 ಕೊಟ್ಟಾನೆ, ನಾನು 500 ರೂಪಾಯಿ ಕೊಟ್ಟಿನಿ
ಡೈಲಿ 300 300 ಅಂದ್ರೆ ಏನಕ್ಕೆ ಇರ್ಬೇಕು? ಏನ್ ನಮಗೇನು ಗೌರ್ಮೆಂಟ್ ಸಂಬಳ
ಬಾಟ್ಲೆಲ್ಲ ಹಾಕಿದೀನಿ.
ಮೇಡಮರೇ.
ಬರುತ್ತಾ? ಒಂದು ಬಾಟ್ಲಿ ಎಷ್ಟು ಬೀಳುತ್ತೆ ನಿಮಗೆ?
ಏನ್ ಮಾಡುತ್ತೆ ಅದೆಲ್ಲ ಬೇಡಪ್ಪ.
ಒಂದು ಬಾಟ್ಲಿ ಎಷ್ಟು ಬೀಳುತ್ತೆ?
ಮೇಡಮರೇ, ಈಗ ಅವ್ರೇನು ನೀನೇನಂದೆ, ಅವ್ರ ಯಾರ 100 ರೂಪಾಯಿನೂ ಕೊಟ್ಟಿಲ್ಲ, 50 ರೂಪಾಯಿನೂ ಕೊಟ್ಟಿಲ್ಲ ಅಂದ ಅಂತರ್ಗತ ಕಾಲ.
ಎಷ್ಟು ಬೀಳುತ್ತೆ ಮೇಡಮ್ ಅವರೇ? ಸರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ ಮೇಡಮ್ ಅವರೇ. ಒಂದು ಬಾಟ್ಲಿ ಎಷ್ಟು ಬೀಳುತ್ತೆ?
ಎಷ್ಟು ಮಾತಾಡ್ತೀರಾ?
ಅಲ್ಲ ಮೇಡಮ್ ಅವರೇ, ನಾನು ಕೇಳೋದು ಅಲ್ಲ, ಒಂದು ಬಾಟ್ಲಿ ಎಷ್ಟು ಬೀಳುತ್ತೆ?
ಮನೆ ಬಾಗ್ಲಿಗೆ ಕರ್ಸ್ಬಿಟ್ಟು ಎಷ್ಟು ಮಾತಾಡ್ತೀರಾ ನೀವು?
ಆಯ್ತು ಮೇಡಮ್ ಅವರೇ, ಕೊಡೋಣ ಕೊಡೋಣ
ಮೇಡಮರೇ, ನಾನೇ
ಪೆಟ್ರೋಲ್ ಹಾಕೊಂಡು ಮೆಡಿಸಿನ್
ಮೇಡಮ್ ಅವರೇ. ನಿಮ್ಮ
500 ರೂಪಾಯಿ ಕೊಟ್ಟಿನಿ
ಕೊಂಡ್ಕೊಂಡು ತಂದು ಬಂದು ಡ್ಯೂಟಿ ನೀನ್ ಮನೆ ಬಾಗ್ಲಿಗೆ ಬಂದ್ ಮಾಡ್ಬೇಕು ಅಂತ ಡ್ಯೂಟಿ ಇಲ್ಲ ನನ್ಗೆ, ಗೊತ್ತಾಯ್ತಾ?
ಡ್ಯೂಟಿ ಐತೆ, ನಿಮ್ಮ ಡ್ಯೂಟಿ ಐತೆ. ನಾನು 200 ಕೊಟ್ಟಿನಿ, ನಿಮಗೆ ಕೊಟ್ಟಿನಿ ಚಾರ್ಜ್, ಪೆಟ್ರೋಲಿಗೆ ಕೊಟ್ಟಿನಿ, ನಿಮಗೆ ಪೆಟ್ರೋಲಿಗೆ ಕೊಟ್ಟಿನಿ.
ಮೇಡಮರೇ.
ಈಗ ಒಂದು ಬಾಟ್ಲಿ ಎಷ್ಟು ಬೀಳುತ್ತೆ ಮೇಡಮ್ ಅವರೇ ಅದು?
ಪೆಟ್ರೋಲ್ಗಂತಲ್ಲಪ್ಪ, ನಿನ್ ಮನೆ ಬಾಗ್ಲಿಗೆ ಬಂದು ನಾನ್ ಮಾಡ್ಬೇಕು ಅಂತ ರೂಲ್ಸ್ ಇಲ್ಲ ನನ್ಗೆ.
ಯಾಕಿಲ್ಲ ಮೇಡಮ್ ಅವರೇ? ಐತೆ.
ಇಲ್ಲ,
ಮತ್ತೆ ಅಲ್ಲೇ
ಗೌರ್ಮೆಂಟ್ ಸಂಬಳ ಕೊಡೋದೇ ಅದಕ್ಕೆ ನಿಮಗೆ.
ಯಾವನ್ ಗಂಟೆ ಕರ್ಕೊಂಬರಕ? ಗೌರ್ಮೆಂಟ್ ಬಂದ್ ನಿನ್ ಸಂಬಳ ಕೊಡು, ನಿನ್ ಮನೆ ಮಕ್ಳಿಗೆ ಬಂದ್ ಸಂಬಳ ಕೊಡ್ತಾರ?
ನಿಮಗೆ ಕೊಡ್ತಿರೋದು, ನಮಗಲ್ಲ.
ನಿನ್ ಮನೆ ಬಾಗ್ಲಿಗೆ ಬಂದ್ ಮೆಡಿಸಿನ್ ಕೊಡೋಣ.
ಈಗ ಸುಸ್ತಾಗಿರೋ ಒಂದ್ ನಿಮಿಷ, ಅದನ್ನ ಅದು ಹೊಡ್ಕೊಂಬರಕ್ ಬರುತ್ತಾ?
ಬಂದಿದೀನ್ ತಾನೆ, ಈಗ ಬಂದಿದೀನ್ ತಾನೆ, ನಾನ್ ಬಂದಿದೀನ್ ತಾನೆ, ನಾನ್
ಅದು ಹೊಡ್ಕೊಂಬರಕ್ ಬರುತ್ತಾ? ಕೊಟ್ಟಿದ್ದೀನಿ ತಾನೇ, ಮತ್ತೆ
ಅವೆಷ್ಟು
ಬಂದಿದೀನ್ ತಾನೆ,
ಕೊಟ್ಟಿದ್ದೀವಿ ತಾನೇ,
ಬಾಟ್ಲು?
ನಾನ್ ಬಂದಿದೀನ್ ತಾನೆ,
ಅಯ್ಯೋ ಮೇಡಮರೇ, ಅದನ್ನೇ ಹೇಳ್ತಾರಲ್ಲ,
ಕೊಟ್ಟಿದ್ದೀನಿ ತಾನೇ,
ನಾನ್ ಬಂದಿದೀನ್
ಕೊಟ್ಟಿವಲ್ಲ.
ಕೊಟ್ಟಿದೀವಾ
ತಾನೆ. ನೀನ್ ಕರ್ದಿದ್ದಕ್ಕೆ
ನಾನು
ಮೇಡಮ್ ಅವರೇ?
ಮಾಡೋದ್ ಯಾರಿಗೆ ಮಾಡ್ತಿ?
ಪೆಟ್ರೋಲ್ ಚಾರ್ಜ್
ಮಾಡು,
4 ದಿನದಿಂದ 1,500
ನಾ ಮಾಡ್ತೀನಿ ಹೋಗು.
ಮಾಡು, ಫೋನು
ನಾನ್ ನಾಳೆಗ್ ಮಾಡೋದು
ರೂಪಾಯಿ ಕೊಟ್ಟಿರೋದು ನಿಮಗೆ
ಮಾಡು,
ಮೇಡಮರೇ,
ಯಾಕೆ?
ಇವತ್ತೇ ಮಾಡು.
ಇವತ್ತ ಅವರು ನಾಟಕ ತಬಲ ಐತೆ,
ಈಗ ನಾನು ಬಂದಿದ್ದೀನಲ್ಲ, ಮಾಡು.
ಮೇಡಮ್ ಅವರೇ.
ಬತ್ತಿ ನಡಿ ಹೆಡ್ ಆಫೀಸ್ಗೆ ಇರ್ರಕ.
ಯಾರು? ಬಾರಯ್ಯ,
4 ದಿನ
ಹ್ಞೂ ನಡಿ, ಬಾ
ಬಾರಯ್ಯ, ಬಾರಯ್ಯ,
ಮೇಡಮ್ ಅವರೇ, ನಾಲ್ಕು. ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ
ಬಾ, ಬರ್ತೀನಿ
ಬಾ,
ಮೇಡಮ್ ಅವರೇ,
ಬಾ
ನಡಿ,
ಇಲ್ಲಿ ಕೇಳ್ರಿ ಮೇಡಮ್ ಅವರೇ.
ಬಾ.
ಹೋಗು, ಮಾಡೋಗು,
ನಾವ್ 500 ಸಾವಿರ ಗಂಟೆ
ಏ ಬಾರ ಗಾಡಿ ತಕ.
ತಗ ತಗ ನಡಿ.
ಕೊಟ್ಟಿವಿ, ನೀವು 500 ರೂಪಾಯಿ ಕೇಳಲ್ಲ.
ಅಯ್ಯೋ, ನಾನು ಯಾವ ಸುಳ ಮನೆಗೆ ಆದ್ರಲ್ಲ.
ನಾನು ಯಾವ ಸುಳ್ಳ ಮಗನ್ ನಾನು ಎದ್ರಲ್ಲ.
ಹಾ ಬಾ, ಗೌರ್ಮೆಂಟ್ ಆಸ್ಪತ್ರೆ ಮೆಡಿಕಲ್.
ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.